Taste Daily. Taste the Daily.
ಬಹಳ ಪ್ರಮುಖವಾದಂಥ ಬೆಳವಣಿಗೆ ಅಥವಾ ಸಮೀಕ್ಷೆ ಇವತ್ತಿನಿಂದ ಶುರುವಾಗ್ತಾ ಇದೆ. ಒಂದು ರೀತಿ ಇದು ಜಾತಿ ಸಂಘರ್ಷ, ಜಾತಿ ಹೋರಾಟ, ಜೇನುಗೂಡಿ ಕಲ್ಲು ಹೊಡೆದಿದ್ದಾರೆ ಅನ್ನೋ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತಲ್ಲ, ಇವತ್ತಿನಿಂದ ಅದು ಸಮೀಕ್ಷೆ ಶುರುವಾಗುತ್ತೆ. ಧರ್ಮ ಯುದ್ಧದ ನಡುವೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಇವತ್ತಿನಿಂದ ಶುರುವಾಗ್ತಾ ಇದೆ. ಎಲ್ಲೆಡೆ ಜಾತಿ ಗಣತಿ, ಆದರೆ ಬೆಂಗಳೂರಿನಲ್ಲಿ ಮಾತ್ರ 3 ದಿನ ವಿಳಂಬ ಆಗುತ್ತೆ. 2 ಲಕ್ಷ ಜನರಿಂದ 16 ದಿನದಲ್ಲಿ 7 ಕೋಟಿ ಜನರ ಮಾಹಿತಿ ಸಂಗ್ರಹ ಮಾಡಬೇಕು ಅನ್ನೋದು ಸರ್ಕಾರದ ಗುರಿ. ಕೆಲ ವಿವಾದ ಇದೆ, ಗೊಂದಲಗಳಿದ್ದಾವೆ. ಇದೆಲ್ಲದರ ನಡುವೆನೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇವತ್ತಿನಿಂದ ಆರಂಭ ಆಗ್ತಾ ಇದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯ ಆಡಳಿತಾತ್ಮಕ ವಿಚಾರ, ಸಿಬ್ಬಂದಿ ಕೊರತೆ ಮತ್ತೆ ಸಿದ್ಧತೆ ವಿಳಂಬದ ಹಿನ್ನೆಲೆ ಬೆಂಗಳೂರು ವ್ಯಾಪ್ತಿಯಲ್ಲಿ ಮಾತ್ರ 3 ದಿನ ವಿಳಂಬ ಆಗ್ತಾ ಇದೆ. ಕಾರಣ ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾಗಿ ಡಿಸ್ಕಷನ್ಸ್ ಆಗಿಲ್ಲ, ಜೊತೆಗೆ ಸಿಬ್ಬಂದಿ ನೇಮಕ ಕೂಡ ಸರಿಯಾಗಿ ಆಗಿಲ್ಲ. ಹೀಗಾಗಿ ಸಿಬ್ಬಂದಿ ಕೊರತೆ ಇದೆ. ಇದರಿಂದ 3 ದಿನ ಲೇಟ್ ಆಗಿ ಶುರುವಾಗುತ್ತೆ ಬೆಂಗಳೂರಿನಲ್ಲಿ. ಇನ್ನು ಬದಲಿಗೆ GBA ಹಾಗೂ ಆಯೋಗ ಸೇರಿದಂತೆ ಸಮೀಕ್ಷೆಯ ಆರಂಭದ ದಿನಾಂಕವನ್ನು ಪ್ರಕಟಣೆ ಮಾಡ್ತಾರೆ. ಅಂದರೆ ಬೆಂಗಳೂರು ವ್ಯಾಪ್ತಿಯಲ್ಲಿ ಯಾವಾಗಿಂದ ಶುರುವಾಗುತ್ತೆ ಅನ್ನೋದ್ರ ಬಗ್ಗೆ. ಇನ್ನು ರಾಜ್ಯದ 7 ಕೋಟಿ ಜನರ ಮಾಹಿತಿಯನ್ನು ಸಂಗ್ರಹಿಸೋದು, ಆರ್ಥಿಕವಾಗಿ ಇರ್ಬೋದು, ಸಾಮಾಜಿಕ ಸ್ಥಿತಿಗತಿ ಇರ್ಬೋದು, ಅವರು ಯಾವ ಕ್ಯಾಸ್ಟು, ಯಾವ ಧರ್ಮ, ಇದೆಲ್ಲ ಅಂಕಿಅಂಶಗಳನ್ನು ಸಂಗ್ರಹ ಮಾಡುವಂಥ ಗುರಿ ಇದೆ. ಇದಕ್ಕಾಗಿ 60 ಕಾಲಂಗಳಲ್ಲಿ ನೂರಾರು ಪ್ರಶ್ನೆಗಳನ್ನು ಕೇಳಲಿದ್ದು, ಎಲ್ಲದಕ್ಕೂ ಕೂಡ ಕರಾರುವಕ್ಕಾಗಿ ಮಾಹಿತಿಯನ್ನ ಕೊಡಲೇಬೇಕಾಗುತ್ತೆ. ಗಣತಿದಾರರು ಮಾಹಿತಿಯನ್ನ ಪಡ್ಕೊಳ್ಳೇಬೇಕಾಗುತ್ತೆ. 1528 ಜಾತಿಗಳ ಮಾಹಿತಿ ಸಂಗ್ರಹ ಗುರಿಯನ್ನು ಹೊಂದಿದೆ. ರಾಜ್ಯದಲ್ಲಿ ಇರುವಂತಹ 1561 ಜಾತಿಗಳ ಪಟ್ಟಿಯನ್ನ ಆಯೋಗ ಪ್ರಕಟಣೆ ಮಾಡಿದೆ ಈಗಾಗಲೇ. ಈ ಪೈಕಿ ಕ್ರಿಶ್ಚಿಯನ್ ಹೆಸರಿನೊಂದಿಗೆ 33 ಹಿಂದೂ ಜಾತಿಗಳ ಪಟ್ಟಿಯನ್ನ ನಮೂನೆಯಿಂದ ಕೈಬಿಡಲಾಗಿದೆ. ಉಳಿದಂತೆ 1528 ಜಾತಿಗಳ ಪಟ್ಟಿ ನೀಡಲಾಗಿದೆ. ಇಷ್ಟೂ ಜಾತಿಗಳಲ್ಲಿ ಮಾಹಿತಿದಾರರ ಜಾತಿ ಇಲ್ದಿದ್ರೆ, ಇಲ್ಲ ಅಂತಂದ್ರೆ ಏನ್ ಮಾಡಬೇಕು ಅಂದ್ರೆ, ಇತರೆಯಲ್ಲಿ ತಮ್ಮ ಇತರೆ ಅಂತ ಒಂದು ಕಾಲಮ್ ಇರುತ್ತೆ, ಅಲ್ಲಿ ತಮ್ಮ ಜಾತಿ ಯಾವುದು ಅಂತ ಕೆಲವ್ರು ಹೇಳೋದಕ್ಕೆ ಇಷ್ಟ ಇರಲ್ಲ. ಈ ಹಿಂದೆ ಕೂಡ ಜಾತಿ ಗಣತಿ ನಡೆದಾಗ ಕೆಲವ್ರು ಧರ್ಮ ಜಾತಿ ಹೇಳ್ಕೊಂಡೇ ಇಲ್ಲ ಅಂತ ಕೂಡ ಆರೋಪ ಕೇಳಿಬಂದಿತ್ತು. ಹೀಗಾಗಿ ತಮ್ಮ ಜಾತಿ ಅಥವಾ ಕೆಟಗರಿ ಇಲ್ಲಿ ಏನ್ ಪಟ್ಟಿ ಕೊಟ್ಟಿದ್ದಾರೆ ಅದರಲ್ಲಿ ಇಲ್ಲ ಅಂದ್ರೆ ಇತರೆ ಅಂತ ಒಂದು ಕಾಲಮ್ ಇರುತ್ತೆ, ಅದರಲ್ಲಿ ಮೆನ್ಷನ್ ಮಾಡೋದ್ರ ಮೂಲಕ ತಮ್ಮ ಜಾತಿ ಗೊತ್ತಿಲ್ಲ ಅಂತನೋ, ಇಲ್ಲ ಅಂತನೋ, ಈ ಪಟ್ಟಿಲಿ ಇಲ್ಲ ಅಂತನೋ ತಿಳಿಸ್ಬೋದು. ಏನೇನ್ ಮಾಹಿತಿ ಸಂಗ್ರಹ ಮಾಡ್ತಾರೆ ಅಂತ ನೋಡೋದಾದ್ರೆ ವಯಸ್ಸು, ವಿದ್ಯಾರ್ಹತೆ, ಧರ್ಮ, ಜಾತಿ, ಉಪಜಾತಿ, ಇನ್ನು ವೈವಾಹಿಕ ಸ್ಥಿತಿಗತಿ, ಉದ್ಯೋಗ, ರಾಜಕೀಯ ಪ್ರಾತಿನಿಧ್ಯತೆ, ಕುಲಕಸುಬು ಏನು, ಸ್ಥಿರಾಸ್ತಿ ಇದೆಯಾ, ಚರಾಸ್ತಿ ಇದೆಯಾ, ಇದ್ರ ವಿವರ, ಮೂಲ ಸೌಕರ್ಯಗಳು ಏನಿದೆ ಮನೆಯಲ್ಲಿ, ಆರೋಗ್ಯ ಸೇವೆಗಳು ಅಥವಾ ಯಾವುದಾದ್ರೂ ಕಾರ್ಡ್ ಮಾಡಿಸ್ಕೊಂಡಿದ್ದಾರಾ ಇದಕ್ಕೆ ಸಂಬಂಧಪಟ್ಟಂತೆ, ಮತ್ತು ಅಪೌಷ್ಟಿಕತೆ, ನ್ಯಾಯಾಲಯದಲ್ಲಿ ಏನಾದರೂ ಕೇಸ್ ನಡೀತಾ ಇದೆಯಾ, ಸಾಲ ಇದಾವಾ, ಇದ್ರೆ ಯಾವ ಸಾಲ, ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇದೆಯಾ ಅವ್ರಿಗೆ, ಸ್ವಂತ ಮನೆ ಇಟ್ಕೊಂಡಿದ್ದಾರಾ, ಅಡುಗೆಗೆ ಬಳಸುವಂಥ ಇಂಧನ ಇದೆಯಾ, ಅಂದರೆ ಗ್ಯಾಸ್ ಬಳಸ್ತಾ ಇದ್ದಾರಾ, ಶೌಚಾಲಯ ಇದೆಯಾ ಇಲ್ವಾ, ಇದೆಲ್ಲವನ್ನು ಕೂಡ ಗಣತಿದಾರರು ಪ್ರಶ್ನೆ ಮಾಡ್ತಾರೆ. ಅದೆಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡಬೇಕಾಗತ್ತೆ. ಇನ್ನು ಸಿಬ್ಬಂದಿ ಕೊರತೆ ಇರೋದ್ರಿಂದ ಬೆಂಗಳೂರಿನಲ್ಲಿ ವಿಳಂಬ ಆಗ್ತಾ ಇದೆ. ರಾಜ್ಯದಾದ್ಯಂತ ಇವತ್ತಿನಿಂದ ಜಾತಿ ಗಣತಿ ಸಮೀಕ್ಷೆ ಶುರು ಆಗ್ತಾ ಇದ್ರೆ ಈ ಕಡೆ ಬೆಂಗಳೂರಿನಲ್ಲಿ ಮಾತ್ರ ವಿಳಂಬ ಆಗ್ತಾ ಇದೆ. ಕಾರಣ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯದಲ್ಲೇ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಂಡು ತದನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟ ತಯಾರಿ, ಆಮೇಲೆ ಎಷ್ಟು ದಿನ ಬೇಕಾಗುತ್ತೆ, ದಿನಾಂಕ ಯಾವುದು, ಅದೆಲ್ಲವನ್ನು ಕೂಡ GBA ಪ್ರಕಟವನ್ನ ಮಾಡುತ್ತೆ. ನೋಡೋಣ ಬೆಂಗಳೂರಿನಲ್ಲಿ ಯಾವಾಗಿಂದ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗುತ್ತೆ ಅಂತ. ಸಮೀಕ್ಷೆ ಮಾಡಲೇಬೇಕು, ಮಾಡದೆ ಸ್ಟಿಕ್ಕರ್ ಅಂಟಿಸೋದ್ರೆ ಈ ಹಿಂದೆ ಹೆಂಗಾಯ್ತು ಆ ರೀತಿ ಮಾಡಿದ್ರೆ ಪ್ರತಿಯೊಬ್ಬರು ಕೂಡ ಕೆರಳ್ತಾರೆ. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋರೆ, ಹಾಗಾಗಿ ಟ್ರೋಲ್ ಆಗೋದು ಬೇಡವಲ್ಲ. ಹಾಗಾಗಿ ಎಲ್ಲರೂ ಮನೇಲೂ ಸಮೀಕ್ಷೆ ಆಗಬೇಕು ಅನ್ನುವಂಥ ಕಾರಣಕ್ಕೆ ಈಗ ಸಿಬ್ಬಂದಿ ಕೊರತೆ ಇರೋದ್ರಿಂದ ಸಿಬ್ಬಂದಿ ನೇಮಕ ಮಾಡಿಕೊಂಡು ಶುರು ಮಾಡಬಹುದು. ನೋಡೋಣ ಬೆಂಗಳೂರಿನಲ್ಲಿ ಆದಷ್ಟು ಬೇಗ ಸಮೀಕ್ಷೆ ಶುರುವಾಗಲಿ. ಇನ್ನು.